Hello ನಮಸ್ತೆ, welcome back to my YouTube channel ಅಂತ ಹೇಳಿ ಫಸ್ಟ್ಗೆ ನಾವು ಪ್ರೋಮೋ ನೋಡುವ, ಪ್ರೋಮೋ ನೋಡಿದ ನಂತರ ಮಾತಾಡುವ ಅಂತ ಹೇಳಿ.
ನಿಮ್ಮ ಪ್ರಕಾರ ಫ್ಲಾಪ್ ಯಾರು, ಸೂಪರ್ ಹಿಟ್ ಯಾರು?
ಸೂಪರ್ ಹಿಟ್ ತ್ರಿವಿಕ್ರಮ್ ಅವರಿಗೆ, ಫ್ಲಾಪ್ ಸುರೇಶ್ ಅಣ್ಣ. ನಾನು ಹೇಳಿದ್ದೆಲ್ಲ ಪರ್ಸನಲ್ ಆಗೇ ತಗೊಂತಾರೆ.
ತುಂಬಾ ಸಂಶಯಾಸ್ಪದವಾಗಿ ನೋಡ್ತಾ ಇರ್ತಾರೆ. ಫ್ಲಾಪ್ ಬಂದು Jagadish
Jagadish sir.
Jagadish Jagadish sir ಕೊಡಕ್ಕೆ ಇಷ್ಟಪಡ್ತೀನಿ.
ಅವರು ಮಾತಾಡುವಾಗ ಅವ್ರಿಗೆ ಅವ್ರ ಮೇಲೆ ಕಂಟ್ರೋಲ್ ಇರಲ್ಲ, ಏನಂದ್ರೆ ಅದ್ ಮಾತಾಡ್ತಾರೆ.
ಕೆಲವೊಂದು ಪದಗಳು ನನ್ನ ಮೇಲೆ ಪ್ರಯೋಗ ಆಗಿದ್ದು ನನಗೆ ಇಷ್ಟ ಆಗ್ಲಿಲ್ಲ.
ದೊಡ್ಡವರು ಅಂತ ಒಂದ್ ರೆಸ್ಪೆಕ್ಟ್ ಇರುತ್ತಲ್ಲ, ಅವ್ರಾಗ ಅವರೇ ಎಷ್ಟೋ ಜಾಗದಲ್ಲಿ ಕಡಿಮೆ ಮಾಡ್ಕೋತಿದ್ದಾರೆ.
Bigg Boss Super Sunday with Sudeep ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಕರೆಕ್ಟಾಗಿ ಹೇಳಿದರು, ನಮ್ಮ ಎಲ್ಲರೂ ಕೂಡ ಕರೆಕ್ಟಾಗಿ ಹೇಳಿದರು. ಏನು ಜಗದೀಶ್ ಅವರ ಬಗ್ಗೆ ಹೇಳಿದರು ನೋಡಿ, ಫ್ಲಾಪ್ ಯಾರು ಸೂಪರ್ ಹಿಟ್ ಯಾರು ಅಂತ ಹೇಳುವಾಗ ಜಗದೀಶ್ ಅವರ ಬಗ್ಗೆ ಹೇಳಿದರು. ಜಗದೀಶ್ ಅವರಾಗ ಹೀಗೆ ಮಾಡೋದು ಇಲ್ಲ, ನೀವು ಇಲ್ಲದ್ರೆ ಸಹ ಅವರು ಹೇಳಿದ್ದು ಕರೆಕ್ಟೇ, ನೀವು ಇನ್ನೂ ಅದನ್ನು ತಿದ್ಕೊಂಡು ಹೋದರೆ ಒಳ್ಳೆಯದು ಅಂತ ಹೇಳಿ. ಮತ್ತು ಇನ್ನೊಂದು ಕಡೆಯಲ್ಲಿ ಯಮುನಾ ಅವರು ಹೇಳ್ತಿದ್ರು, ಏನಪ್ಪ ಇವರು ಸುರೇಶ್ ಇದ್ದಾರೆ, ಗೋಲ್ಡ್ ಸುರೇಶ್ ಅವರು, ಅವರು ಫ್ಲಾಪ್ ಅಂತ. ನಂಗೆ ಗೊತ್ತಿಲ್ಲ ಯಾಕೆ ಅಂತ. ಯಮುನಾ ಅವರು ಸ್ಟಾರ್ಟಿಂಗ್ ಯಾವಾಗ ಬಂದಿದ್ದಾರೆ ಆ ಟೈಮಲ್ಲಿ ಅವರು ಹಾಗೆ ಆಟ ಆಡ್ತಿದ್ರು. ಸೊ ಸ್ವಲ್ಪ ಮಾತಾಡುವಾಗ ನೆನಪು ಇರಲಿ ಎಂತ ನಾವು ಹೇಗೆ ಅಂತ ಫಸ್ಟಿಗೆ ನಾವು ನೋಡುವ ಅಂತ ಹೇಳಿ. ಮತ್ತು ಯಮುನಾ ಅವರು ಹಾಗೆ ಹೇಳಬಾರ್ದಿತ್ತು, ಯಾಕಂದರೆ ಸ್ಟಾರ್ಟಿಂಗ್ ಡೇಯಿಂದಲೇ ಗೋಲ್ಡ್ ಸುರೇಶನ್ನು ನೋಡಿದರೆ ಆಗೋದಿಲ್ಲ ಆಯಿತಾ. ಸೊ ಅವರು ಡೈರೆಕ್ಟಾಗಿ ಗೋಲ್ಡ್ ಸುರೇಶ್ ಅವರಿಗೆ ಕೊಟ್ಟಿದ್ದಾರೆ ಫ್ಲಾಪ್ ಅಂತ ವಿಷಯ. ಮತ್ತು ಕೆಲವರೆಲ್ಲ ಕೊಟ್ಟಿದ್ದಾರೆ ಗೋಲ್ಡ್ ಸುರೇಶ್ ಅವರಿಗೆ ಫ್ಲಾಪ್ ಅಂತ. ನಂಗೆ ಗೊತ್ತಿಲ್ಲ, ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾರು ಫ್ಲಾಪ್ ಅಂತ. ಮತ್ತು ಇನ್ನೊಂದು ಕಡೆಯಲ್ಲಿ ಅವರು ಕೂಡ ಫ್ಲಾಪ್, ಯಾಕಂದರೆ ಈ ಈಗ ಎಲಿಮಿನೇಟ್ ಆಗುವ ಕಂಟೆಸ್ಟೆಂಟ್ is Yamuna. So ಅವರು ಅಷ್ಟು ಕಿರಿಚಾಡ್ತಿದ್ರು, ನಾನು ಥಿಂಕ್ ಮಾಡ್ತಿದ್ದೆ ಇವರು ಈಗ ಅಂದರೆ ಕಿರಿಚಾಡುವವರು ಸ್ವಲ್ಪ ದಿನ ಇರ್ತಾರೆ ಅಂತ. ಬಟ್ ಯಮುನಾನ ಸ್ಟಾರ್ಟಿಂಗ್ ಫಸ್ಟ್ ಡೇಯಲ್ಲೇ ತೆಗೆದಿದ್ದಾರೆ. ಹಾಗಾದರೆ ಥಿಂಕ್ ಮಾಡಿ, ನಾವು ಹಾಗೆ ಮಾತಾಡಬಾರ್ದು. ಇಷ್ಟರಿಂದ ಕಂಪೇರ್ ಮಾಡಿದರೆ ಇವರು ಫ್ಲಾಪ್ ಇದ್ದಾರೆ. ಬಟ್ ಅವ್ರು ಜಗದೀಶ್ ಅವರದ್ದು ಮಾತಾಡ್ಬೋದಿತ್ತು, ಯಾಕಂದರೆ ಇವತ್ತು ಈ ಹೋಲ್ ವೀಕಲ್ಲಿ ನಾವು ಕಂಪೇರ್ ಮಾಡುವಾಗ ಜಗದೀಶ್ ಅವರದ್ದು ತುಂಬಾ ಮಿಸ್ಟೇಕ್ ಉಂಟು ಅಂತ ಹೇಳ್ಬೋದು. ಬಿಸ್ ಸಿಡಿಲು ಜೋರು ಬರ್ತಾ ಉಂಟು ಗೈಸ್. ಸೊ ಫ್ಲಾಪ್ ಯಾರು ಸೂಪರ್ ಹಿಟ್ ಯಾರು ಅಂತ ಹೇಳುವಾಗ ಫಸ್ಟಿಗೆ ನಾವು ಸ್ಟಾರ್ಟಿಂಗ್ ವೀಕಲ್ಲಿ ಯಾರು ಇರ್ತಾರೆ, ಸೊ ಜಗದೀಶ್ ಅವರ ಹೆಸರು ಹೇಳ್ಬೋದಿತ್ತು. ಬಟ್ ಇವರೆಲ್ಲ ಕೆಲವರೆಲ್ಲ ಬೇರೆ ಬೇರೆ ಅವರ ಹೆಸರು ತಗೊಂಡಿದ್ದಾರೆ. Will see, ಅಂದರೆ ಒಬ್ಬೊಬ್ರದ್ದು ಒಂದೊಂದು ಡಿಫ್ರೆಂಟ್ ಒಪಿನಿಯನ್ ಬಿಲ್ಟ್ ಆಗ್ತಾ ಇರ್ತದೆ ಅಂತ ಹೇಳ್ಬೋದು. Will see ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.